ನೋಡಿರಿ, ಇದಕ್ಕೆ ಜೋಳದ ಹಿಟ್ಟಿನ ಕಾರದ ಮುದ್ದೆ ಅಂತ ಕರಿತೀವಿ ನಾವು. ಮುದ್ದೆ ತಿಂದು ಬೇಜಾರಾದಾಗ ನಾವು ಈ ಥರ ಖಾರದ ಮುದ್ದೆನೂ ಮಾಡ್ಕೊಂಡಿರ್ತೀವಿ. ಇದಕ್ಕೆ ಬೇಳೆದು ಖಾರಬೇಳೆ ಪಲ್ಯ ಮಾಡ್ಕೊತೀವಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ಜೋಳದ ಹಿಟ್ಟಿನ ಖಾರದ ಮುದ್ದೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲು ಮತ್ತು ತುಂಬ ರುಚಿ ಕೊಡುತ್ತೆ ಇದು. ಇಲ್ಲಿ ನೋಡಿ, ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲದಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಮಾತ್ರ ತುಂಬ ಟೇಸ್ಟ್ ಕೊಡುತ್ತೆ. ನಾವು ಜಾಸ್ತಿ ಜೋಳದ ಹಿಟ್ಟಿನ ಮುದ್ದೆ ಮತ್ತು ರಾಗಿ ಹಿಟ್ಟಿನ ಮುದ್ದೆ ಮಾಡ್ತಿರ್ತೀವಿ. ಆಮೇಲೆ ಜೋಳದಾಗ ರೊಟ್ಟಿ ಮಾಡಿರ್ತೇವಲ್ಲ, ಅವಾಗ ಮುಟ್ಟಿಗೆ ಅಂತ ನಾವು ಮಾಡ್ಕೊಂಡು ತಿಂತೀವಿ. ತುಂಬ ಮಾಡ್ತೀವಿ ನಾವು ಹಳ್ಳಿಗಳಾಗ. ಅದಕ್ಕೆ ನಮ್ಮ ಅಜ್ಜಿಯವರು ಹೇಳ್ಕೊಟ್ಟಂಥದ್ದು ಇದು. ಇದರಲ್ಲೂ ನಾವು ಖಾರವಾಗಿರೋ ಮುದ್ದೆನ ನಾವು ಮಾಡ್ಕೊಂಡು ತಿಂತೀವಿ. ನಿಮ್ಗೆ ಒಂದೇ ಥರ ಮುದ್ದೆ ತಿಂದು ಬೇಜಾರಾದಾಗ ಈ ಥರ ಜೋಳದ ಹಿಟ್ಟಿನ ಮುದ್ದೆನ ಮಾಡ್ಕೊಂಡು ತಿನ್ಬೋದು. ಅದು ಹೇಗೆ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಒಂದು ಫ್ಯಾನಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ ನೋಡಿ ನಾನು. ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಕಾಳು ಹಾಕಿಬಿಟ್ಟು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೋಬೇಕು ಅಂದರೆ ನೀವೇ ಉಪ್ಪಿಟ್ಟಾಯ್ತು ಯಾವ್ದಕ್ಕಾದ್ರೂ ಯಾವ ಥರ ಉಪ್ಪಿಟ್ಟು ಮಾಡ್ಕೊಳಕ್ಕೆ ಏನು ಮಾಡ್ಕೊತೀರಲ್ಲ ಅದೇ ಥರನೇ ಮಾಡ್ಕೋಬೇಕು. ಇದು ಶೀತ ಜ್ವರ ಆದಾಗ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು ಮುದ್ದೆ. ನೋಡಿ, ಮುದ್ದೆ ಬಸ್ಸಾರು ನಾವು ಹೇಗಿದ್ರೂ ತಿಂದೇ ತಿಂತೀವಿ, ಆದರೆ ಇದು ಮುದ್ದೆ ಮಾತ್ರ ಸೂಪರಾಗೇ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಜೀರಿಗೆ, ಸಾಸಿವೆ ಕಾಳು, ಮೆಣಸಿನ್ಕಾಯಿ ಮತ್ತು ಸಣ್ಣಗೆ ಹೆಚ್ಚಿಟ್ಕೊಂಡಂತಹ ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ತೀನಿ ನೋಡಿ. ಯಾರೆಲ್ಲ ಈ ಥರ ನೀವು ಮುದ್ದೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ನೋಡಿ, ಇವಾಗ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕಿ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ನೀಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಬೇಕು ಫ್ರೆಂಡ್ಸ್. ನೋಡಿ, ಅಜ್ಜಿಯವ್ರ ಕೈಯಲ್ಲಿ ಊಟ ಮಾ ಊಟ ಏನಿರುತ್ತಲ್ಲ ತುಂಬ ಟೇಸ್ಟ್ ಇರುತ್ತೆ. ಹಳೆ ಕಾಲದ ರೆಸಿಪಿಗಳು ಎಷ್ಟೊಂದು ಟೇಸ್ಟ್ ಇರುತ್ತೆ. ನಾವು ಅದನ್ನು ಮಾಡಿಕೊಂಡು ತಿಂದಾಗಲ್ವ ನಮ್ಗೆ ಗೊತ್ತಾಗೋದು. ನಾವು ಇವಾಗೆಲ್ಲ ವೆರೈಟಿ ವೆರೈಟಿ ಮಾಡ್ತಿರ್ತೀವಿ, ಆದರೆ ಇವನ್ನ ನಮಗೆ ಗೊತ್ತಿರ್ಲ ಇಲ್ಲದಂತಹದ್ದು ಇರುತ್ತೆ ಅಡುಗೆ. ನಾವು ಒಂದ್ಸಲ ಟ್ರೈ ಮಾಡಬೇಕಲ್ವ, ಟ್ರೈ ಮಾಡಿದಾಗ ಗೊತ್ತಾಗುತ್ತೆ ನಮಗೆ ಯಾವ ಥರ ಟೇಸ್ಟ್ ಇರುತ್ತೆ ಅಂತ. ನೋಡಿ, ನಮ್ಮ ಅಮ್ಮ ಮಾಡ್ತಿದ್ರು, ನಮಗೂ ಹೇಳ್ಕೊಟ್ಟಿದ್ರು ಈ ಥರ ಮಾಡ್ಕೊಂಡು ತಿಂತಿದ್ವಿ ನಾವು ಅಂತ. ಮತ್ತು ಮುಟಿಗೆ ಸಹಿತ ನಾವು ಮಾಡ್ತೀವಿ. ಮುಟಿಗೆ ಅಂದರೆ ಬಿಸಿ ರೊಟ್ಟಿ ಇರುವಾಗಲೇ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಖಾರ ಪುಡಿ ಎಲ್ಲ ಹೆಚ್ಚಿ ಹಾಕಿಬಿಟ್ಟು ನಾವು ಅದನ್ನು ಕುಟ್ಟಿ ಮುಟ್ಟಿಗೆ ಟೈಪ್ ಮಾಡ್ಕೊಂಡು ತಿಂತೀವಿ. ನೋಡಿ, ಇವಾಗ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಕುದಿಯೋಕೆ ಇಟ್ಬಿಡೋಣ ಇದನ್ನು. ನೋಡಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಬೆಲ್ಲ ನಿಮಗೆ ಇಷ್ಟ ಆಯ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನಿಲ್ಲಿ ಬೆಲ್ಲ ಏನು ಹಾಕಿಲ್ಲ. ಖಾರ ತಿನ್ನೋದಾದರೆ ಬೆಲ್ಲ ಬೇಡ ಅನಿಸುತ್ತೆ. ನೀವು ಬೇಕಾದರೆ ಖಾರ ಪುಡಿನ ಆದರೆ ಹಾಕಿ ಮಾಡ್ಕೊಳ್ಳಿ. ನಾನಿಲ್ಲಿ ಹಸೆ ಖಾರ ಹಾಕಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಪೇಸ್ಟ್ ಏನು ಮಾಡಿಲ್ಲ, ಹಾಗೆ ಡೈರೆಕ್ಟಾಗಿ ಹೆಚ್ಚು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬೇಗ ಆಗುವಂಥ ಮುದ್ದೆನೂ ಇದು ಹೇಳ್ಬೋದು. ಇದಕ್ಕೆ ಖಾರಬೇಳೆ ಸೂಪರಾಗಿ ಬರುತ್ತೆ. ಖಾರಬೇಳೆ ಅಂದರೆ ನಮ್ಮ ಸೈಡು ನಾವು ಖಾರಬೇಳೆ ಮಾಡ್ತೀವಿ ಬೇಳೆದು. ನೋಡಿ ಇವಾಗ ಇದನ್ನು ನಾನು ಕುದಿಯೋಕೆ ಇಟ್ಬಿಡ್ತೀನಿ. ಈ ಕಡೆ ನಾವು ಹಿಟ್ಟೇನು ತೊಗೊಂಡಿದ್ನಲ್ಲ ನೋಡಿ ಇವಾಗ ಕುದೀತಾ ಇದೆ. ಹಿಟ್ಟೇನು ತೊಗೊಂಡಿದ್ನಲ್ಲ ಹಿಟ್ಟು ತೊಗೊಂಡು ನೀವು ಕೈ ಆಡ್ಕೊತಾನೆ ಇರಬೇಕು, ಗಂಟು ಆಗಬಾರ್ದು. ನೀವು ರೊಟ್ಟಿಗೇನು ಜಿಗುಟು ಮಾಡ್ಕೊತಿರಲ್ಲ ಅದೇ ಥರನೇ ಆಗಬೇಕಿದು ಮುದ್ದೆಗೆ. ನೋಡಿ ಈ ಥರ ಕಲಸ್ಕೊತಾನೆ ಇರಬೇಕು, ಬಿಡಬಾರ್ದು. ನಾವು ಜಿಗುಟೇನು ಮಾಡ್ಕೊಳಕ್ಕೇನು ಮಾಡ್ಕೊತೀವಲ್ಲ ಇದನ್ನೇ ನೀವು ಬೇಕಾದ್ರೆ ರೊಟ್ಟಿ ಟೈಪ್ ಉದ್ಕೊಂಡಾದರೂ ತಿನ್ಬೋದು, ಅಷ್ಟು ಟೇಸ್ಟ್ ಕೊಡುತ್ತೆ ಇದು. ನೋಡಿ ನೀವು ಬೇಕಾದರೆ ಒಂದು ಸಲ ಟ್ರೈ ಮಾಡಿರಿ. ಇದಕ್ಕೆ ಗುರಾಳ್ ಚಟ್ನಿ ಮತ್ತು ಕಡಲೆ ಚಟ್ನಿ ಇದ್ರಂತೂ ಇನ್ನೂ ಟೇಸ್ಟ್ ಬರುತ್ತೆ. ನೋಡಿ ನನ್ನ ಎರಡನೇ ಮಗನಿಗೆ ಮಾತ್ರ ಈ ಮುದ್ದೆ ತುಂಬ ಇಷ್ಟ. ಆದರೆ ಅವರು ಹಾಸ್ಟೆಲಲ್ಲಿದ್ದಾರೆ ಇವಾಗ. ನೋಡಿ ತುಂಬ ಇಷ್ಟಪಡ್ತಿದ್ದ ಇವನು, ಜಾಸ್ತಿ ಇದನ್ನೇ ಮಾಡಿಸ್ಕೊತಿದ್ದ ಅವನ ಮುದ್ದೆನ. ನೋಡಿ ಈ ಥರ ಇಲ್ಲ, ಈ ಥರ ಗಟ್ಟಿ ಆಗಬೇಕದು. ಇದನ್ನು ಒಂದು ಹತ್ತು ನಿಮಿಷ ಬೇಯಕ್ಕೆ ಇಟ್ಬಿಡೋಣ. ನೀವು ಬೇಕಾದರೆ ಇದನ್ನು ರೊಟ್ಟಿ ಟೈಪ್ ಕೈಯಲ್ಲೇ ತಟ್ಕೊಂಡಾದರೂ ಬೇಯಿಸ್ಕೊಂಡು ತಿನ್ಬೋದು, ಇಲ್ಲಾಂದರೆ ಮುದ್ದೆನ ಮಾಡ್ಕೊಂಡಾದರೂ ತಿನ್ಬೋದು. ನೋಡಿ ಎಷ್ಟು ಟೇಸ್ಟ್ ಆಗುತ್ತೆ ಅಂತೀರ ನೀವು. ಇದನ್ನು ನಾನು ಕೆಳಗಡೆ ತಕ್ಕೊಂಡು ಬರ್ತೀನಿ, ಆರಕ್ಕೆ ಇಟ್ಬಿಡ್ತೀನಿ. ನೋಡಿ ಸುಡೋದು ಇರುವಾಗಲೇ ಕಟ್ಟಕ್ಕೆ ಹೋಗ್ಬೇಡಿ. ನೋಡಿ ಇವಾಗ ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡಿದ್ದೆ, ತುಪ್ಪನಾದರೂ ಸವರ್ಕೊಳ್ಳಿ, ಇಲ್ಲ ಎಣ್ಣೆನಾದರೂ ಸವರ್ಕೊಳ್ಳಿ. ನಾನು ತುಪ್ಪ ಹಚ್ಕೊಂಡು ನೋಡಿ ಇವಾಗ ಮುದ್ದೆ ತಟ್ತಾ ಇದ್ದೀನಿ. ನೋಡಿ ಇವಾಗ ನಾವು ಬುತ್ತಿ ಉಂಡೆ ಏನು ಕಟ್ಟಿಡ್ತೇವಲ್ಲ ಆ ಥರ ಮಾಡಿಟ್ಕೋಬೇಕು ಇದನ್ನು. ಇದಕ್ಕೆ ನೀವು ಶೇಂಗಾ ತಂಬಳೇನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಜಾಸ್ತಿ ಖಾರಬೇಳೆ ಮಾಡ್ತೀವಿ. ಇದಕ್ಕೇನು ನಾವು ಮುದ್ದೆಗೆ ಸಾರೇನು ಮಾಡಲ್ಲ, ಈ ಮುದ್ದೆಗೆ ಏನು ಮಾಡಲ್ಲ, ಇನ್ನೊಂದು ಥರ ಮುದ್ದೆ ಮಾಡ್ತೀವಲ್ಲ ಅದಕ್ಕೆ ಮಾಡ್ಕೊಂಡಿರ್ತೀವಿ. ಈಗ ಮುದ್ದೆಗೆ ಎಲ್ಲ ಹಾಕಿರ್ತೀವಲ್ಲ ಖಾರ ಖಾರವಾಗಿ, ಅದನ್ನು ಹಾಗೆ ನಾವು ಖಾರಬೇಳೆಗೆ ತಿನ್ಬೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ದಯವಿಟ್ಟು ಒಂದು ಸಲ ಟ್ರೈ ಮಾಡಿರಿ. ಯಾರೆಲ್ಲ ಈ ಮುದ್ದೆ ಊಟ ಮಾಡಿದ್ದೀರಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ವಿಡಿಯೋದಾಗ ಏನಾದರೂ ತಪ್ಪಿದ್ದರೆ ಕ್ಷಮಿಸ್ರಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ಇದೇ ಥರ ಇರಬೇಕು ನನಗೆ. ನೋಡಿರಿ ಎಷ್ಟು ಸೂಪರಾಗಿ ಮುದ್ದೆನ ನಾನು ರೆಡಿ ಮಾಡಿದ್ದೀನಿ ಅಂತ. ಬನ್ನಿ ಮತ್ತು ಇನ್ಯಾಕೆ ತಡ, ಎಲ್ಲರೂ ಬಂದು ಖಾರವಾಗಿರುವಂಥ ಮುದ್ದೆನ ತಿಂದು ಹೋಗಿ. ಆ Banashankari ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಖಾರ ಖಾರವಾದಂಥ ಮುದ್ದೆನೂ ರೆಡಿಯಾಗಿದೆ ಮತ್ತು ಖಾರ ಬೇಳೆನೂ ರೆಡಿಯಾಗಿದೆ. ಬನ್ನಿ ಇನ್ಯಾಕೆ ತಡ, ಊಟ ಮಾಡೋಣ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ.